ಹಲೋ ಗೆಳೆಯರೇ, ಹೇಗಿದ್ದೀರಾ? ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ zoo ಬಗ್ಗೆ ನಾನು ಹೇಳ್ತೀನಿ ಅಂತ. ಸೊ ನೋಡಿ, ಇಲ್ಲಿ ನಾವು ಝೂನ ಹೇಗಿದೆ ಅಂತ ನೋಡ್ಕೊಬರೋಣ. ಸೊ ಇಲ್ಲಿ ಮೊದಲನೇದಾಗಿ ಇದೆಲ್ಲ ಜಿಂಕೆಗಳ ಕೊಂಬು ಅವರು ಎಕ್ಸಿಬಿಷನ್ಗೆ ಇಟ್ಟಿದ್ರು. ಈ ಥರ ತುಂಬ ವಿಧವಾದಂಥ ಜಿಂಕೆಗಳ ಕೊಂಬನಿದೆ ನೋಡಿ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿದೆ. ನಾನು ಫಸ್ಟ್ ಟೈಮ್ ಜಿಂ ಜಿಂಕೆದ ಕೊಂಬನ್ನು ನೋಡಿ ನೋಡ್ತಾ ಇರೋದು. ಸೊ ಅದಲ್ಲದೆ ಇಲ್ಲಿ ಜ ನಾವು ಪ್ರಾಣಿಗಳನ್ನು ಅಡಾಪ್ಟು ಮಾಡ್ಕೋಬೋದು, ಅದಕ್ಕೆ ಹೆಲ್ಪು ಮಾಡ್ಬೋದು. ಅದ್ರ ಬಗ್ಗೆನೂ ಮಾಹಿತಿಯನ್ನು ಇಲ್ಲಿ ಕೊಡ್ತಾಯಿದ್ರು ಅವ್ರು ಕೂತ್ಕೊಂಡು. ಸೊ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ಮಾಡಿಸ್ಬೋದು, ಆಯಿತಾ. ಸೊ ಇದು ಪೈಥಾನ್ ಅಂತ, ಅಂದರೆ ಹೆಬ್ಬಾವು. ಸೊ ಇದ್ರ ಬಗ್ಗೆ ಅವರು ಹೇಳ್ತಾ ಇದ್ರು, ಇದು ತುಂಬ ಅಂದರೆ ಒನ್ ಇಯರಿಗೋಸ್ಕರ ಲೀಸಿಗೋಸ್ಕರ ತಂದಿದ್ದಾರೆ ಅಂತ. ಆಮೇಲೆ ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತಾರಂತೆ, ಆಯಿತಾ. ಸೊ ಅದಾದ ನಂತರ ಇಲ್ಲಿ ಸೊ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಕೆಂದಳಿಲಂತೆ. ಸೊ ಅದಾದ ನಂತರ ಇಲ್ಲೊಂಥರ ಹೊಸ ಥರ ಪಕ್ಷಿಯನ್ನು ನಾನು ನೋಡಿದೆ. ಸೊ ಇದು ಬೇರೆ ಕಡೆಯಿಂದ ಶಿಫ್ಟ್ ಮಾಡಿದ್ದು, ಇದಕ್ಕಿನ್ನೂ ಕೇಜ್ ಕೊಟ್ಟಿರಲಿಲ್ಲ. ಸೊ ಇಲ್ಲಿ ಹದ್ದು ಮತ್ತು ರಣಹದ್ದು ಹಾಕಿದ್ರು. ನನಗೆ ಹದ್ದು ಮಾತ್ರ ಕಾಣಿಸ್ತು. ಸೊ ಇಲ್ಲಿ ನೋಡಿ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಗಂಡು ಹೆಣ್ಣು ಎರಡೂ ಇದೆ. ಸೊ ರಣಹದ್ದು ಎಲ್ಲೂ ಹುಡುಕ್ತೆ, ನನಗೆ ಕಂಡಿಲ್ಲ, ಇದೆ ಅಂತ ಹೇಳ್ತಾಯಿದ್ರು. ಆಮೇಲೆ ಇದು ನೋಡಿ, ನಮ್ಗೆ ಕಾಮನ್ ಆಗಿ ಕಾಣ್ ಕಾಣುವಂಥ ಗಿಳಿ. ಸೊ ಇಲ್ಲಿ ನಾನು ಝೂಮ್ ಮಾಡಿದೆ, ಹಸಿರು ಕಲರ್ ಎಲೆಗಳ ಮಧ್ಯದಲ್ಲಿ ಕೂತ್ಕೊಂಡಿದ್ದೆ, ಕೆಂಪು ಕೊಕ್ಕಿನ ಗಿಳಿ, ಆಯಿತಾ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ಅಲ್ವಾ. ಸೊ ಇದು ಮೊಲಗಳು. ಸೊ ಇಲ್ಲಿ ಚಿಕ್ಕ ಚಿಕ್ಕ ಮರಿ ಮೊಲಗಳು ಇವೆ. ತುಂಬ ಚೆನ್ನಾಗಿ ಕ್ಯೂಟಾಗಿ ಆಟ ಆಡ್ತಾ ಇದ್ದು. ತುಂಬ ಮೊಲಗಳಿತ್ತು. ಸೊ ಸಾಮಾನ್ಯವಾಗಿ ಸಿಗತ್ತಲ್ಲ, ಸೊ ಅದಕ್ಕೆ ತುಂಬ ಪ್ರಮಾಣದಲ್ಲಿತ್ತು. ಸೊ ಇದು ನೋಡಿ, ಇದು ಗಂಡು ನವಿಲು, ಹೆಣ್ಣು ನವಿಲು ಇದೆ, ಗಂಡು ನವಿಲು ಇದೆ. ಚೆನ್ನಾಗಿ ಆಟ ಆಡ್ತಿದೆ ಅಲ್ವಾ ನೋಡಿ. ಸೊ ಇದು ನೋಡಿ ಫ್ರೆಂಡ್ಸ್, ಇದು ನಮ್ಮ ಕಪ್ ಕಲರ್ ಬಾತ್ಕೋಳಿ. ಸೊ ನಾಲ್ಕಿವೆ. ಸೊ ಇದರಲ್ಲಿ ವೈಟ್ ಕಲರ್ ಇದೆ, ಅದನ್ನು ನಾನು ಕಾಣಿಸ್ತೀನಿ. ಅದು ಫ್ರಂಟಲ್ಲೇ ಇದೆ, ನೀರಲ್ಲಿ ಚೆನ್ನಾಗಿ ಆಟ ಆಡ್ತೀನಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಕಪ್ ಕಲರ್ದು. ಇದು ನೋಡಿ, ನಾನು ಹೇಳಿದ್ನಲ್ವಾ ವೈಟ್ ಕಲರು ಬಾತ್ಕೋಳಿ ಇದೆ ಅಂತ. ಸೊ ಇಲ್ಲಿ ಮುಂದ್ಗಡೆಗೆ ಇದು ನೋಡಿ ಅಲಿಗೇಟರ್ ಮೊಸಳೆ. ಇಲ್ಲಿ ಎರಡು ಮೂರು ಥರ ಮೊಸಳೆಗಳಿವೆ. ಇಲ್ಲಿ ಇದು ಒಂದು ಥರ ಅಂತೆ, ಇನ್ನೊಂದು ಥರದಿದೆ, ಅದು ಬಾಲ ಸ್ವಲ್ಪ ಚೇಂಜ್ ಆಗಿದೆ, ಅದು ನೆಕ್ಸ್ಟ್ ಕಾಣಿಸ್ತಾ ಇದ್ದೀನಿ ನಾನು. ಸೊ ಇದು ನೋಡಿ ಮೊಸಳೆ ಚೆನ್ನಾಗಿದೆ ಅಲ್ವಾ. ಇದು ನೋಡಿ ಇನ್ನೊಂದು ಥರ ಇದೆ. ಇಲ್ಲಿ ಚಿಕ್ಕ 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 ಎರಡು ಚಿಕ್ಕ ಮೊಸಳೆಗಳಿವೆ, ಆಯಿತಾ.
ಸೊ ಇದು ಗಂಡು ಹೆಣ್ಣು. ಇಲ್ಲಿ ನೋಡಿ, ನೀವು ಚಿಕ್ಕ ಕಲರ್ ಚಿಕ್ಕದಾಗಿರೋ ಎರಡು ಇದು ಪುಟಾಣಿಯಾಗಿರುವಂಥ ಮೊಸಳೆನ ನೋಡ್ಬೋದು, ಎಲಿಗೇಟರನ್ನು. ಸೊ ಇದು ಸ್ವಲ್ಪ ಬಾಲ ಚೇನ ಚೇಂಜ್ ಆಗಿದೆ ಆಯಿತಾ. ಅದು ಸ್ವಲ್ಪ ತಿನ್ನಾಗಿತ್ತು, ಇದು ಸ್ವಲ್ಪ ಏನೋ ತಿಕ್ಕಾಗಿ ಒಂಥರ ಫ್ಲ್ಯಾಟ್ ಆಗಿದೆ. ಅದಂತರ ಇಲ್ಲಿ ನಕ್ಷತ್ರ ಆಮೆ, ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ನಕ್ಷತ್ರ ಆಮೆ. ನಾರ್ಮಲಾಗಿ ಆಮೆಗಳು ಸಿಗತ್ತೆ, ಅದರಲ್ಲಿ ಆ ಥರ ನ ಇಲ್ಲಿ ಸ್ಟಾರ್ ಅಂತ ಅದರ ಚಿಪ್ಪಿನ ಮೇಲೆ ಸ್ಟಾರ್ ಥರದ್ದು ಬರ್ಕೊಂಡಿದೆ. ಸೊ ಅದಕ್ಕೆ ಇದನ್ನು ನಕ್ಷತ್ರ ಆಮೆ ಅಂತ ಕರೀತಾರಂತೆ. ಸೊ ಇದು ಹೊಸ ಥರದ ಇದೆ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನಾನು ಹೇಳಿದ್ನಲ್ವ ಇಲ್ಲಿ ಜಿಂಕೆಗಳು ತುಂಬ ಥರ ಇದೆ ಅಂತ. ಸೊ ಒಂದೊಂದಾಗಿ ನೋಡ್ತಾ ಬರೋಣ ಆಯಿತಾ. ಇದು ನೋಡಿ, ಇದು ಫಸ್ಟು, ಇದು ಬಾರ್ಕಿಂಗ್ ಡಿಯರ್ ಅಂತೆ. ನಾನು ಇದು ಫಸ್ಟ್ ಟೈಮ್ ಕೇಳ್ತಾ. ಇದು ಕೂಗತ್ತಂತೆ ತುಂಬ, ಬಟ್ ಇದು ನಾವು ಹೋದಾಗ ತುಂಬ ಸೈಲೆಂಟ್ ಆಗಿತ್ತು ಪಾಪ. ಅದಂತರ ನೀಲ್ಗಾಯಿ, ಇದು ನೀಲ್ಗಾಯಿ ಅಂತ. ಇದು ನೋಡಿ ಸ್ವಲ್ಪ ಕುದುರೆ ಥರ ಕಾಣಿಸ್ತಾ ಇದೆ ನೀಲ್ಗಾಯಿ. ಆ್ಯಕ್ಚುಲಿ ನೀಲಿ ಕಲರಲ್ಲಿ ಇರತ್ತಂತೆ, ಬಟ್ ಇಲ್ಲಿ ಗೊತ್ತಿಲ್ಲ ಈ ವೆದರಿಗೆ ಈ ಥರ ಆಗಿದೆಯೋ ಏನೋ ಗೊತ್ತಿಲ್ಲ. ಇದು ನಾರ್ಮಲ್ ಜಿಂಕೆ ಕಲರಲ್ಲೇ ಬಂದಿದೆ ಆಯಿತಾ. ಸೊ ಸ್ವಲ್ಪ ನೀಲಿ ನೀಲಿ ಕಲರ್ ಥರ ಕಾಣ್ತಾ ನೀಲ್ಗಾಯಿ ಅಂತ ಕರೀತಾರೆ, ಅಂದರೆ ದನದ ಆಕಾರದಲ್ಲಿರುತ್ತೆ ಅಂತ ನೀಲ್ಗಾಯಿ ಅಂತ ಕರೀತಾರೆ. ಇಲ್ಲಿ ಹಂದಿ ಜಿಂಕೆ ಅಂತ ನೋಡಿ ಫ್ರೆಂಡ್ಸ್, ಇದು ಹಂದಿ ಜಿಂಕೆ ಅಂತೆ, ದಪ್ಪಗಾಗಿದೆ. ಅದು ಕಾಡು ಕೋಣ, ಮತ್ತು ಕಾಡು ಕೋಣ ಇದ್ರ ಜೊತೆ ಬಿಟ್ಟಿದ್ದಾರೆ, ಅದಕ್ಕೆ ಹಂದಿ ಜಿಂಕೆ ಅಂತ. ಇದು ನೋಡಿ, ಈ ಎರಡಿದೆ, ಪಾಪು ಮತ್ತು ತಾಮ, ಆ ತಾಯಿ ಎರಡಿದೆ. ಇದು ಕಾಡು ಕೋಣ. ಇದು ನಾನು ಹೇಳಿದ್ನಲ್ಲ ಕಾಡು ಕೋಣ ಇನ್ನೊಂದು ಥರದ್ದಿದೆ ಅಂತ, ಇಲ್ಲಿ ಇದು ಅದು ಒಂಥರ, ಇದೊಂಥರ. ಇದು ಇಷ್ಟು ಒಂದೇ ಇದೆ, ಇಷ್ಟು ದೊಡ್ಡದಾಗಿದೆ ನೋಡಿ ಫ್ರೆಂಡ್ಸ್, ಇದು ತುಂಬ ದೊಡ್ಡದಾಗಿದೆ ಇದೆ, ನೋಡ್ಬೋದು ನೀವು. ಇದು ಒಂದೇ ಇದೆ ಗಂಡಿದು, ಇದು ಒಂದೇ ಇದೆ ಇಲ್ಲಿ. ಇಲ್ಲಿ ನೋಡಿ, ಇವು ಇವುಗಳು ಎಲ್ಲಿ ಹೋದರೂ ಇರುತ್ತೆ ಮಂಗಗಳು. ಅಲ್ಲಿ ಆಟ ಆಡ್ತಾ ಇತ್ತು, ಸೊ ಹಂಗೆ ಕ್ಯಾಪ್ಚರ್ ಮಾಡಿದೆ ನಾನು. ಇದು ಇನ್ನೊಂದು ಥರ ನೋಡಿ, ಕಡವೆ, ಆಮೇಲೆ ಚುಕ್ಕೆ ಜಿಂಕೆ. ಸ್ವಲ್ಪ ಫಾಸ್ಟಾಗಿ ನಾನು ಮಾಡ್ತಾಯಿದ್ದೀನಿ, ಸೊ ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ. ಇದು ಚುಕ್ಕಿ ಜಿಂಕೆ, ಅದು ಓಡಾಡ್ತಾ ಇತ್ತು, ಒಂದ್ರ ಹಿಂದೆ ಒಂದು ಓಡಾಡ್ತಾ ಇತ್ತು, ಹಾರ್ಕೊತ ಮಾಡ್ಕೊತಾ ಇತ್ತು. ಇದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿದೆ ಚುಕ್ಕಿ ಜಿಂಕೆಯಲ್ಲಿ, ತುಂಬ ಇದೆ. ನರಿಗಳು ಇದು ನಾಲ್ಕೈದಿದೆ. ನನಗೆ ಫಸ್ಟ್ ಹೋದಾಗ ಕಾಣಿಲ್ಲ ಎಲ್ಲಿದೆ ಅಂತ, ಆಮೇಲೆ ಸ್ವಲ್ಪ ಝೂಮ್ ಆಗಿ ನೋಡಿದಾಗ ಹಾ ಕಾಣ್ತು ಇಲ್ಲಿ ಇಲ್ಲಿದೆ ಅಂತ. ಇದು ನೋಡಿ, ಇದು ನಮ್ಮ ಕರಡಿ.
ಜಾಂಬವಂತ. ಅಲ್ಲಿ ಹೆಸರಿದೆ ಇದಕ್ಕೆ, ಒಂದು ಭೀಮ ಅಂತ, ಇನ್ನೊಂದು ಏನೋ ಹೇಳಿದರು ನನಗೆ ನೆನಪಿಲ್ಲ. ಇದು ಮೂರು ನಾಲ್ಕಿದೆ ಅಂತೆ. ಬಟ್ ಈ ಬೀ ಇವನು ಮಾತ್ರ ಎಲ್ಲರ ಮಾತು ಕೇಳ್ತಾನೆ ಪಾಪ. ಅವ್ನು ಅವರು ಕೇರ್ ಟೇಕರ್ ಬಾಬಾ ಅಂತ ಕರೆದ್ರು, ನಿನ್ನ ನೋಡ್ಲಿಕ್ಕೆ ಬಂದಿದ್ದಾರೆ ಅಂತ ಕರೀತಾಯಿದ್ರು. ಸೊ ಹಾಗಾಗಿ ಇದು ಓಡಿ ಬಂತು. ಆ ಹತ್ತಿರದಲ್ಲೂ ಕಾಣಿಸ್ತೀನಿ ನಾನು. ಇಲ್ಲಿ ನೋಡಿ, ಚೆನ್ನಾಗಿ ಓಡಿ ಬಂತು ಪಾಪ ಇದು. ಅವ್ರು ತುಂಬ ಹೊತ್ತು ನಮಗೆ ಇಲ್ಲಿ ನಿಲ್ಲಿಸ್ಕೊಂಡು ಅದ್ರ ಜೊತೆ ಮಾತಾಡ್ಸಿದ್ರು. ಈ ಹಲೋ ನೋಡು, ನಿನಗೆ ನೋಡ್ಲಿಕ್ಕೆ ಬಂದಿದ್ದಾರೆ ನಿನ್ನ ಫ್ರೆಂಡ್ಸು, ಹಂಗೆ ಹಿಂಗೆ ಅಂತ. ಪಾಪ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾಯಿತ್ತು. ಅವ್ರು ಫೋಟೋ ತೆಗೀಲಿಕ್ಕೆ ಹೋಗ್ತಾಯಿದ್ರು, ಅದು ಓಡೋಡಿ ಹೋಗ್ತಾಯಿತ್ತು. ಇಲ್ಲಿ ನೋಡಿ ಹೈನಾ ಅಂತೂ ಒಂದೇ ಇದೆ ಹೈನಾ. ಸೊ ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಹಾಕಿದ್ದಾರೆ ಅಲ್ಲಿ ಬೋರ್ಡಲ್ಲಿ. ನಾನು ತುಂಬ ಟ್ರೈ ಮಾಡಿದೆ ಕ್ಯಾಪ್ಚರ್ ಮಾಡಲಿಕ್ಕೆ, ಬಟ್ ಸಮಯದ ಅಭಾವ ಇದ್ದಿದ್ದರಿಂದ. ಇದು ನೋಡಿ ಆಸ್ಟ್ರಿಜ್, ಇದು ಇದ್ರದ್ದೇ ಒಂದು ಇದರಲ್ಲಿದೆ. ಎಷ್ಟು ಫೈಟಿಂಗ್ ಮಾಡ್ತಾ ಇತ್ತು ಎರಡು. ಸೊ ಎಲ್ಲರೂ ಅದ್ರನ್ನೇ ಗುಂಪು ಕಟ್ಕೊಂಡು ನೋಡ್ತಾ ಇತ್ತು, ಎಲ್ಲ ಖುಷಿ ಪಡ್ತಾಯಿದ್ರು. ಏನು ಮಾಡ್ತಾಯಿದೆ, ಏನು ಮಾತಾಡ್ತಾ ಇದೆ, ಇಬ್ಬರು ಮಾತಾಡ್ತಾ ಏನೋ ಕಾನ್ವರ್ಸೇಷನ್ ಮಾಡ್ತಾಯಿದ್ರು. ಸೊ ಏನು ಮಾತಾಡ್ತಾ ಇದೆ ಅಂತ ಗೊತ್ತಾಗಿಲ್ಲ ನಮಗೆ, ಅವ್ರ ಭಾಷೆ ಬರಲ್ಲ. ಸೊ ಎಲ್ಲರೂ ನಿಂತ್ಕೊಂಡು ನೋಡ್ತಾಯಿದ್ರು, ಏನು ಮಾತಾಡ್ತಾ ಇದೆ ಏನು ಅಂತ. ಇಲ್ಲಿ ನೋಡಿ, ಇದು ನಾನು ಹೇಳಿದ್ನಲ್ವ ಹೆಣ್ಣು ಹುಲಿ ಇದೆ ಅಂತ. ಸೊ ಅದು ಝೂ ಅಲ್ಲಿ ಇಟ್ಟಿದ್ರು, ಇದೆ ನೋಡಿ. ಆಮೇಲೆ ಇದು ಕರಿ ಚಿರತೆ, ಆಮೇಲೆ ಚಿರತೆ ಇದೆ ಅಂತ ಹೇಳಿದರು. ಕರಿ ಚಿರತೆ ನನಗೆಲ್ಲೂ ಕಂಡಿಲ್ಲ, ಬಟ್ ಇದು ಚಿರತೆ. ಮುಂದಿನ ಭಾಗದಲ್ಲಿ ನಾನು ಇವ್ರದ್ದೇ ಒಂದು ಮ್ಯೂಸಿಯಂ ಇದೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ ಅಂತ ನೋಡ್ತಾ ಇರಿ. ಬಾಯ್.